ಕಡಿಮೆ ಆತು ಕೊರೋನಾ, ಓಪನ್ ಆತು ಲಾಕ್ಡೌನ, ನಿಮ್ಮೋನಿ ಸುತ್ತಿ ಸುತ್ತಿ ಕಂಗಾಲಾಗೇನ. ಹೊರಗೆ ಬಾ ಮಾರಿ ತೋರಿಸು ಬಾ, ಹೊರಗೆ ಬಾ ಹುಡುಗಿ ಮಾರಿ ತೋರಿಸು ಬಾ.
ಕಡಿಮೆ ಕರೋನಾ ಓಪನ್ ಲಾಕ್ಡೌನ್, ನಿಮ್ಮೊಮ್ಮೆ ಸುತ್ತಿ ಸುತ್ತಿ ಕಂಗಾಲಾದೇನ. ಹೊರಗ ಬಾ ಮಾರಿ ತೋರಿಸುವ, ಹೊರಗ ಬಾ ಮಾರಿ ತೋರಿಸುವ. ಕಡಿಮೆ ಕರೋನಾ ಓಪನ್ ಲಾಕ್ಡೌನ್, ನಿಮ್ಮೋಣಿ ಸುತ್ತಿ ಸುತ್ತಿ ಕಂಗಾಲಾದೇನ. ಹೊರಗ ಬಾ ಮಾರಿ ತೋರಿಸುವ, ಹೊರಗ ಬಾ ಮಾರಿ ತೋರಿಸುವ, ಹೊರಗ ಬಾ.
ಛೇ ಛೇ ಛೇ, ಮಾಡಬಾರ್ದ್ರಿ ಅಪ್ಪ ಏಳೇಳು ಜನ್ಮಕ್ಕೂ ಈ ಪೊಲೀಸ್ ನೌಕರಿ. CM ಬರ್ತಾನಂದ್ರ ಸಾಕು, ಕೈಯಾಗಿನ ಊಟದ ತಾಟ ಬಿಟ್ಟು ಹೋಗ್ಬೇಕು. PM ಬರ್ತಾನಂದ್ರ ಸಾಕು, ಅವತ್ತು ಫಸ್ಟ್ ನೈಟ್ ಇದ್ರು ಬಿಟ್ಟು ಹೋಗ್ಬೇಕು. ಅಂದಿನಿಂದ ರೆಸ್ಟ್ ಅನ್ನೋದಲ್ರಿ ಈ ಪೊಲೀಸ್ ಬೆಲ್ಟಿಗೆ. ಇವತ್ತಾಟ ದಿವಸ ಚಲೋ ಐತಿ, ಒಂದ್ ನೀಟನ್ ಹುಡುಗಿ ನೋಡಿ ಮದುವೆ ಆಗ್ಬೇಕಂದ್ರ ನಮ್ಮ ಮನೆ ವರಕ್ಕ ಹೋಮ್ ಮಿನಿಸ್ಟರ್ ಬರಾಕತ್ತಾನ. ಅದಕ್ಕ ಒಂಟಿನಿ ತಗೊಂಡ್ಸಿ ಕ್ರಾಸಿಗೆ.
ಗಡಬಡ ಮಾಡಿ ಬಾರಲು ಹುಡುಗಿ ಆಡಲು ಚಿಲಿಪಾಣಿ, ಗಡಬಡ ಮಾಡಿ ಬಾರಲು ಹುಡುಗಿ ಆಡಲು ಚಿಲಿಪಾಣಿ, ಆಡಲು ಚಿಲಿಪಾಣಿ ನಾವು ಹಚ್ಚುತನ ತಿಂಡಿ, ಆಡಲು ಚಿಲಿಪಾಣಿ ನಾವು ಹಚ್ಚುತನ ತಿಂಡಿ. ಗಡಬಡ ಮಾಡಿ ಬಾರಲು ಹುಡುಗಿ ಆಡಲು ಚಿಲಿಪಾಣಿ.
ಬಂದ್ರೆ ಮಾವನ ಬುಲೆಟ್ ಗಾಡಿ ಕೆಳ ಪಟ್ಟ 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 ಕೆಳ ಪಟ್ಟ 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 ಪಟ್ಟ. ಕಾಲೇಜ ಹುಡುಗರ ಪಿಕ್ಕಿ ಪಿಕ್ಕಿ ನೋಟ, ಮಣದಾಗ ಕೈತಿ ದಡ್ಡು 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 ದಡ್ಡ. ಕೆಳ ಮಾವ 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 ಬುಲೆಟ್ ಮಾವ, ಕೆಳ ಮಾವ ಮಾವ ಬುಲೆಟ್ ಮಾವ.
ಚಿಲ್ಲಾರ ಹುಡುಗಿ ಅಂತ ಮೊದಲ ಗೊತ್ತಿದ್ರ ಚಿಪ್ಪಾದಾಗ ಹಾಕಿ ನಿನ್ನ ಸುಡುತ್ತಿದ್ದ.
ಹೌದಾ?
ಲವ್ವರ್ಸ ತಾಳಂತ ಹದ ಗುಂಗಿನ ಸಿಕ್ಕಂಗ ಕುಂತ ಕುಡಿತಿದ್ನ. ಲವ್ವರ್ಸ ತಾಳಂತ ಹದ ಗುಂಗಿನ ಸಿಕ್ಕಂಗ ಕುಂತ ಕುಡಿತಿದ್ನ. ಮನೆ ಮಂದಿಗೆ ಮಿಕ್ಕಿನ ಒಂಕ ನೋಡೇ ಬಿಟ್ಟಿನ ನಿನ್ನ.
ಓಲೆ ಬಡಬಡ
ಮನೆ ಮಂದಿಗೆ ಮಿಕ್ಕಿನ ಒಂಕೈ ನೋಡೇ ಬಿಡ್ತನ ನಿನ್ನ.
ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ ನಡಬರ್ಕ ಕೊಟ್ಟಿನಿ ಕೈ. ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ ನಡಬರ್ಕ ನೀ ಕೈ. ತಪ್ಪಿದ್ರ ನನ್ನ ಬೈ, ನಾ ಎಲ್ಲದಕ್ಕೂ ಸೈ. ತಪ್ಪಿದ್ರ ನನ್ನ ಬೈ, ನಾ ಎಲ್ಲದಕ್ಕೂ ಸೈ. ಮಾಡಿದ ತಪ್ಪಿಗೆ ಉರ್ಲ ಹಾಕೊಂಡ ನೀ ಸಾಯಿ.
ಬುದಿಯಳ ಕ್ರಾಸಿಗೆ ಕಾರಿ ಕಂಟಿ ಬಡದ್ವಾದಿ ನೀನ, ಗಂಡನ ಜೋಡ ಬುಲೆಟ್ ಗಾಡಿ ಮ್ಯಾಗ ಹತ್ತಿ ವಾದಿ ನೀನ.
ಹೌದಾ?
ಬುದಿಯಳ ಕ್ರಾಸಿಗೆ ಕಾರಿ ಕಂಟಿ ಬಡದ್ವಾದಿ ನೀನ, ಗಂಡನ ಜೋಡ ಬುಲೆಟ್ ಗಾಡಿ ಮ್ಯಾಗ ಹತ್ತಿ ವಾದಿ ನೀನ. ಕೊಟ್ಟ ಮಣಿಯಾಗ ನೆಟ್ಟಗ ಗೆಳತಿ ಬಾಳೆ ಮಾಡ ನೀನ, ಕೊಟ್ಟ ಮಣಿಯಾಗ ನೆಟ್ಟಗ ಗೆಳತಿ ಬಾಳೆ ಮಾಡ ನೀನ. ಹುಟ್ಟಿದ ಮಗನಿಗೆ ನನ್ನ ಹೆಸರಿಡ ನೀನ, ಗೆಳತಿ ನನ್ನ ಹೆಸರಿಡ ನೀನ.
ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಕ್ಕಳಲ್ಲ, ನೀ ತಿಳಿದಂಗ ಹಗರಿಲ್ಲ. ನಿಮ್ಮಪ್ಪ ನಾನಲ್ಲ, ಯಾರಂಜಿಕೆ ನನಗಿಲ್ಲ. ನಿಮ್ಮಪ್ಪ ನಾನಲ್ಲ, ಯಾರಂಜಿಕೆ ನನಗಿಲ್ಲ.
ನಾಟಕ ಹುಡುಗಿ ನೀ ಏಕ್ ನಂಬರ, ಹಗಲು ರಾತ್ರಿ ಮಾಡತೀಯ ದೋ ನಂಬರ. ನಾಟಕ ಹುಡುಗಿ ನೀ ಏಕ್ ನಂಬರ, ಹಗಲು ರಾತ್ರಿ ಮಾಡತೀಯ ದೋ ನಂಬರ. ಸೇರಿ ಹುಡ್ತಿದ್ದಿ ಅಂಬರ, ನೋಡಿರ ಕೊಡಬೇಕು ಶಂಬರ. ಸೇರಿ ಹುಡ್ತಿದ್ದಿ ಅಂಬರ, ನೋಡಿರ ಕೊಡಬೇಕು ಶಂಬೋರ.
ಯಾದಿ ಮೇಲೆ ಸಾದಿ ತುಡುಗಿಲೆ ಮಾಡರ ಮದ್ವಿ, ಯಾದಿ ಮೇಲೆ ಸಾದಿ ತುಡುಗಿಲೆ ಮಾಡರ ಮದ್ವಿ. ಎಡಗಾಲ ಇಟ್ಟ ಹಾದಿ ನನ್ನ ಎದಿ ಮೇಲ, ಲವ್ವರ ಕರ್ಕೊಂಡು ಹೋಗೋ ಗಾಡಿಯ ಮೇಲ. ಎಡಗಾಲ ಇಟ್ಟ ಹಾದಿ ನನ್ನ ಎದಿ ಮೇಲ, ಲವ್ವರ ಕರ್ಕೊಂಡು ಹೋಗೋ ಗಾಡಿಯ ಮೇಲ.
ಹುಡುಗಿ ನಿನ್ನಗ 20 ವರ್ಷ, ಒಮ್ಮೆ ನೀನ ನನ್ನ ಕರಸ, ಬಾಗಲ್ ಪಡಿಕ ಸರಸ, ನೋಡಕ್ ಬಂದ ಚಂದ.
ಹೌದಾ? ಹೌದಾ?
ಏ ಹುಡುಗಿ ನೀ ಬಿರ್ಸ, 1 2 3 4 ಹರಿ ಸಾಗರ್ ಮತ್. ಹುಡುಗಿ ನಿನ್ನಗ 20 ವರ್ಷ, ಒಮ್ಮೆ ನೀನ ನನ್ನ ಕರಸ, ಬಾಗಲ್ ಪಡಕ ಸರಸ.
ದೋಸ್ತ ಅದ್ ಹಂಗಲ್ಲ ಆಡ್ತೀನಿ ಕೇಳ. ಹತ್ತೈತಿ ತಂಡಿ ಬಿಚ್ಚ ನಿನ್ನ ಗುಂಡಿ, ಬಯಗ ಎಡತೆನ ಉಂಡಿ, ಎಷ್ಟರ ನಿನ್ನ ತಿಂಡಿ. ಎಲ್ಲಿದ್ರಿಪ್ಪ ಅಂತಂದ್ರ ಅದಿರೇನ ಮಕ್ಕೊಂದಿರಿ? ಹಾ, ಹಿಂಗ ಬಿರ್ಸಿಲ್ಲ ಎಬಸ್ಬೇಕ. ನೀವು ಎಬ್ಸಿದ್ರ ನಮ್ದು ಎದೈತಿ ಹೊರಪ, ಇಲ್ಲ ಅಂದ್ರ ಮೊಕ್ಕೊಂಬಿಡ್ತೈತಿ. ಎಬ್ಸನ ಹಂಗಾದ್ರೆ ಎಬ್ಸ್ತೀನಿ ತಡಿ ಅಂತ.
ಗದ್ದನಂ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 ಗ
ಗಣಪತಿ ಬಪ್ಪ ಮೋರಿಯ
ಡಂಗ್ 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 ಚಿಕ್ ನಂಗ್ ಚಿಕ್ ಡಂಗ್ ಚಿಕ್ ನಂಗ್ ಗದ್ದನಂಗ.
ಅಯ್ಯಯ್ಯೋ ಯಪ್ಪ, ನನ್ನ ಚೀಲ ಹರಿತು ಯಪ್ಪ, ನಂದ್ ಹರಿತ್ರೋ ಯಪ್ಪ, ಚೀಲ ಹರಿತು.
ಅಯ್ಯೋ ನನ್ನ ಬಡಿಗೆ ಮುರಿತ್ರೋ.
ಮುರಿತಾ? ಮುರಿದ್ರ ಹೆಂಗ ನಿನ್ನ ಮುಂದೆ ಕೆಲಸ ಮಕ್ಕೊಂತ? ಏಯ್ ಯಾವ ನೋಡಿ ಬಡಗಿ ಹಿಡಿದು ಬಂದು ಬಕ್ವಾ? ಯಾಕ ಎದುರಿಗೆ ಚೀಲ ಹಿಡಿದು ಬರೋ ಈ ಚೆಲುವೆ ಕಾಣಿಸುದಿಲ್ಲ ನಿನ್ನ ಕಣ್ಣಿಗೆ?
ನೀ ಯಾವಳಲ್ಲಿ ಬಂಗಾರ ಬಣ್ಣದ ಭವಾನಿ, ಚೀಲ ಹಿಡಿದು ಬಂದ ಚಿಮಣಿ, ಈ ಚಿಗುರು ಮೀಸಿ ಪೊಲೀಸ್ ಮಾವ ಬಡಗಿ ಹಿಡಿದು ಬರುದು ಕಾಣ್ಸಂಗಿಲ್ಲ ನಿನ್ನ ಕಣ್ಣಿಗೆ. ಯಾಕ ನಿನ್ನ ಚೀಲದ ಬಾಯಿ ತೆಗೆದ ಒಳಗ ಹಾಕ್ಲೇನಿ ಈ ಬಡಿಗೆ?
ಏ ಪೊಲೀಸಪ್ಪ, ನಿನ್ನ ಬಡಗಿ ಅದ್ರಾಗ ಇಡ್ತೀವ ಯಪ್ಪ?
ಅಲ್ಲ ಅಲ್ಲ, ನಿನ್ನ ಅರೆಸ್ಟ್ ಮಾಡಿ ಜೈಲು ಒಳಗ ಹಾಕ್ಲೇನು ಅಂದೆ.
ಹಾ ಬಾರಿ ಬಿಡು ನೀನು. ಅಲ್ಲ, ನೀನ ಓಡಿ ಬಂದ ನನಗ ಹಾದ ನಿನ್ನ ಬಡಗಿ ನನಗ ಬಡಿಸಿ ಮತ್ತ ಬಡಗಿ ಬಡಿಸ್ತೀನಂತೀಯ ಯಾಕ? ಬಾ ಮಗನ ಹೋಗೋಣ ಬಾ ನೀನು ಸಾಹೇಬನ್ ತನಕ.
ಇರ್ಲಿ ಇರ್ಲಿ, ಈ ಬಡಗಿ ವ್ಯವಹಾರ ನಮ್ಮಿಬ್ಬರ ಒಳಗ ಬಗೆಹರಿಸ್ಕೊಳ್ಳೋಣ. ಅಕಸ್ಮಾತ್ ನೀನ್ ಸಾಹೇಬನ್ ತನಕ ಹೋದ್ರ ಅದು ಬ್ಯಾರೇನ ಐತಿ.
ಅಲ್ಲಿ ಹೋದ್ರ ಬೇರೆ ಐತಿ, ಮತ್ತೆ ಇಲ್ಲೇ ಬಗೆಹರಿಸ್ಕೊಂಡ್ರ.
ಬಡಗಿ ಗಡಿಗೆ ಅಂತ ಚೀಲಗಳು ಒಂದಾಗಿ ಗುಡುಗಿನ ಮಳೆ ಸುರಿದ್ರ ನಡುಗುವ ಈ ಮೈ ಮನ ಮುಂದೆ 9 ತಿಂಗಳಿಗೆ ಸುಂದರ ಒಂದು ಮೂರ್ತಿ ಒಂದು ಬಂದಿತ್ತು ಸರ್ವಜ್ಞ.
ಆಹಾ, ಸರ್ವಜ್ಞದ ತುಕುಡಿಗಳೇ, ನೀವೇನ್ ಪೊಲೀಸರು ಇಲ್ಲ ಹೊಸ ಹೊಸ ಕವಿಗಳು? ಯಾರಿಗೊತ್ತು, ಒಂದು ಗೊತ್ತನಾಗೋದು ನೋಡ ನೀ ಹೇಳೋದು. ಏನದು ಇನ್ನ ಸ್ವಲ್ಪ ಚಂದಗೆ ಬಿಡಿಸಿ ಹೇಳ್ರಿ ನಿಮ್ಮ ಒಗಟಾನ.
ಏನು ಇಲ್ಲ, ಈ ನನ್ನ ಬಡಿಗಿ ಗಡಿಗಿ ಅಂತ ಈ ಚೀಲ ಎರಡು ಹಿಂಗ್ ಒಂದಾದು ಅಂದ್ರ ಗುಡುಗು ಹೊಡೆದ ಮಳೆ ಆದಂಗ ಈ ತಂಡ್ಯಾಗ ಎರಡು ತೆಕ್ಕಿ ಬಡ್ಕೊಂಡು ಚಾಟಿಗೆ ಬಿದ್ರ ಹಸಿರು ನಾಟಿ ಅಂತ ಹೆಸರಾದಂತ ಹುಡುಗ 9 ತಿಂಗಳಲ್ಲಿ ಓಡಿ ಬರ್ತಾನ.
ಅಂದ್ರ ಏನಿದೆ ನಿನ್ನ ಮಾತಿನ ಅರ್ಥ?
ಏನು ಇಲ್ಲ, ನಾನು ನೀನು ಒಂದಾಗಿ ಚಂದಾಗಿ ಕೈ ಹಿಡ್ದ ಲಗ್ನ ಆಗಿಬಿಟ್ಟಿವಿ ಅಂದ್ರ ವರ್ಷ ತುಂಬದ್ರೊಳಗ.
ಸಾಕ್ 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 ಪೊಲೀಸಪ್ಪ, ಮುಂದೊಂದು ಹೇಳ್ಬೇಡ, ನನಗೆ ಗೊತ್ತೈತಿ ಪೊಲೀಸರ ಸವಾಸ ಬೆಳತಾನ ಉಪವಾಸ ಅಂತ. ಹಾ, ನಮ್ಮ ದೋಸ್ತರು ಹೇಳ್ಯಾರ ನನಗಾಗಿಲ್ಲ.
ಅವ ಹೇಳಿದ್ದೆಲ್ಲ ಬರೋಬ್ಬರಿ ಐತಿ, ಇರ್ಲಿ. ನಿನ್ನ ಹೆಸರು ಏನು?
ನನ್ನ ಹೆಸರ
ಊರ್ ಮಿನ್ರಿ.
ಏಳು ಮಿನ್ರಿ. ಹೇಳಿ ಹಂಗಾದ್ರ ಎತ್ತರದ್ರಲ್ಲಿ ಎಲ್ಲಾರು ನನ್ನ ಹೆಸರು ಕೇಳ್ರಿ ಮತ್ತೆ ಹೇಳ್ಯಾ. ಹಳಸದ ಹಣ್ಣು ಮಿಂಚುವ ಕಣ್ಣು. ಚಟಿಗೆ ಏನ್ ಮಾಡ್ತೀನಿ? ನಂದನಿಂದ ತಿಂಡಿ ಏನಾದ್ರಿ ಇಲ್ಲೇ ಚಟಿ ಗಿಟಿಗಿಲ್ಲ. ಭೂಮಿಯಲ್ಲಿ ಬರೀ ಒಂದಾದ ಮಣ್ಣು, ಸುಟ್ಟರು ಮತ್ತೆ ಹುಟ್ಟುತ್ತದೆ ಅದೇ ಪರಮಾತ್ಮನ ಕಣ್ಣು. ನನ್ನ ಹೆಸರು ಚಿನ್ನು.
ಕಾಲೆತ್ ನೋಡುನು, ಕಾಲೆತ್ ನೋಡುನು.
ಚಿನ್ನು
ಎಲ್ಲ ಕಾಣುತ್ತ. ಇನ್ನೊಂದ್ ಸ್ವಲ್ಪ ಎತ್ತ.
ಈಗ ಬಂದಿನ ತಡಿ, ಆಗಿಲ್ಕೆ ಎತ್ತ ಎತ್ತ ಅಂತ ಚಾಲು ಮಾಡಿ.
ವಾವ್ ವಾವ್ ವಚನಗಾರ್ತಿ, ನಿನ್ನ ಹೆಸರಿನಲ್ಲಿ ಅದು ಎಂಥ ಸ್ಫೂರ್ತಿ, ಸಿಕ್ಕವರಿಗೆ ತಿಳಿದಿಲ್ಲ ಅದರ ಧರ್ತಿ. ಆ ಹೆಸರಿನಾಗ ಅದು ಎಂತಾದೈತು ನಿನ್ನ ಕೀರ್ತಿ. ಚಿನ್ನದಂತ ಚಿನ್ನದ ಹೆಸರಿನ ಮೂರ್ತಿ, ಚಿನ್ನನ ಓರ್ಪ್ ಬಂಗಾರನ.
ಅಪ್ಪಟ ಬಂಗಾರ. ಇರ್ಲಿ ಬಿಡ್ರಿ. ಅಂದಂಗ ನಿಮ್ಮ ಹೆಸರೇನ್ರಿ? ಸ್ವಲ್ಪ ಬೋಸಿರಲ್ಲ.
ಇದು
ಗಜ್ಮ ಇಲ್ಲ ದೋಸ್ತ, ಈಗ ಶ್ರಾವಣ ಚೆನ್ನಾಗೈತಿ, ಓನ್ಲಿ ಭಜನ. ಭಜನ, ಗಜ್ಮ ಗಿಜ್ಮ ಇಲ್ಲ, ಓನ್ಲಿ ಭಜನ. ಕೂಚ. ನಿನ್ನ ಹೆಸರೇನ? ಭಜನಾ ಭಜನಾ. ಸರ್ ನಿಮ್ ಹೆಸರೇನ್ರಿ?
ಈಗ ಏನಿದ್ರು ಶ್ರಾವಣ ಗೀವನ ಏನಿಲ್ಲ, ಗಜಮನ
ಗಜ್ಮ ಇಲ್ಲ, ಭಜನ ಎಬಸ. ಶ್ರಾವಣ ಐತೆ ನಿನ್ನವನ.
ಅದು ಎಲ್ಲ ನಮ್ಮೂರ ಪದ್ಧತ ಇಲ್ಲ.
ಏನ
ಶ್ರಾವಣ ಅಂತಾರ, ಬಡಿತಾರ.
ಏನ ಬಾರಿಗೆತ್ತಿರಿ?
ಫುಲ್ ಬರಗೆಟ್ಟಿವಿ, ಫುಲ್ ಅಂದ್ರ ಫುಲ್. ನಮ್ಮ ಹುಡುಗರು ಗಜ್ಮ ಅಂದರ ನಾ ಭಜನ ಬಾರ್ಸಾರ ಇರ್ತೀನಿ. ನಿಮ್ಮ ಹೆಸರು ಹೇಳ್ರಿ ಸಾಹೇಬ್ರ.
ನನ್ನ ಹೆಸರ ಮುಂಜಾನೆ ಉದಯಿಸೋನೋ ರವಿಕಾಂತ, ರಾತ್ರಿ ಆಗೋನೋ ಶಾಂತ, ಹೃದಯದಲ್ಲಿರುವನೋ ಶ್ರೀವಂತ.
ಹಾ,
ಈ ಶ್ರೀಕಾಂತ ಪ್ರೇಮಿಗಳ ರಾಜ್ಯ ಲೀಲೆಯಲ್ಲಿ ಕೇಶದಲ್ಲಿ ಈಶನಾಗಲು ಸದಾ ಬಯಸಿದ ಈ ಶ್ರೀಕಾಂತ.
ಒಡಪಿಗೆ ತಕ್ಕಂತೆ ಒಡಪು. ಪೊಲೀಸರ ಏನ್ರಿ ಇದು ನಿಮ್ಮ ಕಡುತ್ತ?
ಇದು ಪೊಲೀಸರ ವರ್ತ ಅಲ್ಲ, ಪ್ರೇಮಿಗಳೊಂದಾಗಿ ಮನ ತನಿಸಿ ಮೈ ಮನ ಒಂದಾಗಿ ಬಾಳು ಬೆಳಗಬೇಕೆಂಬ ನವಜೋಡಿಗಳ ಹೊಡೆತ. ಈ ಹೊಡೆತ ಎಂಬ ಎಡಿತದಲ್ಲಿ ನಾವಿಬ್ಬರು ಒಂದಾಗಿ ಸತೀಪತಿಗಳಾದರೆ ಶಿವಶಂಕರಿ ಹೆಸರಿನಲ್ಲಿ ಶಂಭೋ ಎಂದು ಕೂಗಿದರೆ ಸಾಗುವುದು ನಮ್ಮ ಸಂಸಾರದ ಪ್ರಯಾಣ. ಬಾ ಚಿನ್ನು ಬಾ, ಶಿವ ಪಾರ್ವತಿಯರ ಹತ್ತರ ನೃತ್ಯ ಬಗೆದು ಕುಣಿದು ಆಡೋಣ.
ಹಂಗಾದ್ರ ಮತ್ತೆ ಕಡ ಇದ ಹುರಪಿಲೆ ಅವನೋನ ಬೆರ್ಸಲ್ ಎಬಸ್ಬೇಕು. ಎಬಸ್ ಎಬಸ.
ಬಾಗಲಕೋಟೆ ಬಸ್ ಸ್ಟ್ಯಾಂಡ್ನಾಗ ನಿಂತಾನ ಕಡಿಬಿಡಿ ನಿಂತಾಳ ಕಡಿಬಿಡುಕಿ, ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರತಾಳ ನನ್ನ ಹುಡುಕಿ, ಬರತಾಳ ನನ್ನ ಹುಡುಕಿ.
ಬಾಗಲಕೋಟೆ
ನಿಂತಾಳ ಕಡಿಬಿಡುಕಿ, ನಿಂತಾಳ ಕಡಿಬಿಡುಕಿ, ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರತಾಳ ನನ್ನ ಹುಡುಗಿ, ಬರತಾಳ ನನ್ನ ಹುಡುಗಿ. ಬಾಗಲಕೋಟೆ ಬಸ್ಟ್ಯಾಂಡನ್ಯಾಗ ನಿಂತಾಳ ಕಡಿಬಿಡುಕಿ, ನಿಂತಾಳ ಕಡಿಬಿಡುಕಿ, ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರತಾಳ ನನ್ನ ಹುಡುಗಿ, ಬರತಾಳ ನನ್ನ ಹುಡುಗಿ.
ಸಮಸ್ಯೆ.
ಕೋಲಾರದ ವೀಣ.
ದೋಸ್ತ, ಹಂಗಾದ್ರೆ ನಾ ಇನ್ನು ಹೋಗ್ ಬರ್ಲೆ? ಆ ಅಲ್ಲಿ ಪೂಚೆ ಏನ್ ಹಾಕಲಿ, ಏನ್ ಹಾಕ್ಲ?
ಹಿಂಡಿತ್ತಂದ್ರ
ತಿಂಡಿದ್ರ ಕರ ಕರನ ಬಂದೀನಿ.
ಅರ್ಬಿ ಕಳೆದು ಬಾ.
ಕಬಡ್ಡಿ ಆಡೋಣ ಬಾ
ನಿಜ ಹೇಳತೀನ ಗೆಳತಿ, ಕಿವಿಗೊಟ್ಟ ಕೇಳ ಗೆಳತಿ, ಪವಿತ್ರ ನನ್ನ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳೆತಿ. ನಿಜ ಹೇಳತೀನ ಗೆಳತಿ, ಕಿವಿಗೊಟ್ಟ ಕೇಳ ಗೆಳತಿ, ಪವಿತ್ರ ನನ್ನ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳೆತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳೆತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮಣಿ ಮಾಡಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ನೆಲೆತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮಣಿ ಮಾಡಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ನೆಲೆತೈತಿ. ನನ್ನ ಹೃದಯದ ರಾಜದೊಳಗ ಮಹಾರಾಣಿ ನೀನೆ ಗೆಳತಿ. ಲಾ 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 ಲಾ.
ಸರ. ಹಂಗಾದ್ರೆ ನಾನು ಹೋಗ್ ಬರ್ತೀನಿ ರೀ, ಟಾಟಾ.
ಮತ್ ನಾಳೆ ಭೇಟಿ ಆಗೋಣ. ಟಾಟಾ ಬಾಯ್ ಬಾಯ್. ಟಾಟಾ ನೀನ್ ಬಾಯ್ ಊಟ.
ಮಾಡಿದ್ದ ಮರತಾಳ ಒಳ್ಳಿ ಶ್ರಾವಣಕ್ಕೆ ಬಂದಾಳ, ಮಾಡಿದ್ದ ಮರತಾಳ ಒಳ್ಳಿ ಶ್ರಾವಣಕ್ಕೆ ಬಂದಾಳ, ಹೊಟ್ಟಿ ಉರುಸುತ್ತಾಳ ಬಗಲಾಗ ಕೂಸೊಂದು ತಂದಾಳ, ಹೊಟ್ಟಿ ಉರುಸುತ್ತಾಳ ಬಗಲಾಗ ಕೂಸೊಂದು ತಂದಾಳ. ಹೈಸ್ಕೂಲ್ ಸಾಲೆ ನೆನಪಿಲ್ಲ ಗಲ್ಲಕ್ಕೆ ಕೊಟ್ಟಿನಿ ನಾ ಬೆಲ್ಲ, ಹೈಸ್ಕೂಲ್ ಸಾಲೆ ನೆನಪಿಲ್ಲ ಗಲ್ಲಕ್ಕೆ ಕೊಟ್ಟಿನಿ ನಾ ಬೆಲ್ಲ. ಏ ಏ ಕಾಂತೇಶ.
Yes sir.
ಮಗನ ನಾ ಮಾಂತೇಶ ಸಾಹಿಬ್ ಅಲ್ಲ.
ಯಪ್ಪೋ, ನಾನು ಸಹಾಯಪನ ಮಾಡಿದ್ಯ. ಹಾ, ಯಾವಾಗ ಬರ್ತಾನಂತ ಮಿನಿಸ್ಟ್ರು?
ಅವ ಬಂದ್ ಹೋಗಿ ಒಂದ್ ತಾಸಾತ. ನೀ ಅಲ್ಲಿ ಗುರುನಾಥ ಸಿನಿಮಾ ಸಗಣಿ ಬೀಳಕ್ ಹೋಗಿದ್ದೆ ಮಗನ?
ನಾ ಎಲ್ಲಿ ಹೋಗಿಲ್ಲ ಅಪ್ಪ, ಇಲ್ಲೇ ಡ್ಯೂಟಿ ಮಾಡಿನಲ್ಲ.
ಹೌದು, ನಿನ್ನ ಪಡಿಗೆಗೆ ಲಿಪ್ಟಿಕ್ ಬನ್ನಿ ಹಾಕತೈತಿ.
ನೀ ನೋಡಿದೇನ ಅದನ್ನ? ನೋಡ್ಬಾರ ಅದನ್ನೆಲ್ಲ ನೀ.
ನಮಸ್ಕಾರ ರೀ ಪೊಲೀಸರ.
ಹಾ ನಮಸ್ಕಾರ. ಯಾವ ಕಾಲೇಜಿನ ಹುಡುಗಪ್ಪ ನೀ?
ನಾನು ಕಾಲೇಜ್ ಹುಡುಗಲ್ಲಪ್ಪ, ಮಿನಿಸ್ಟರ್ ಡ್ಯೂಟಿಯಾಗಿ ಯಾವ ಪೊಲೀಸ್ ಎಲ್ಲೆಲ್ಲಿ ನಿಂತಿರ್ತಾನಂತ ಬರೆಯೋ ಪತ್ರಕರ್ತ.
ನಾನು ಈಗ ಡ್ಯೂಟಿ ಮುಗಿಸಿ ಬಂದಿನಿ. ಚಂದಂಗ ಬರ್ಕೋರಿ ನಮ್ಮ ಠಾಣಾದ ಹೆಸರಿನ್ಯಾಗ ನನ್ನ ಹೆಸರ.
ಒಳ್ಳೆ ಚಲೋ ಐತಿ ನಿಮ್ಮ ಠಾಣಾದ ಹೆಸರು.
ಮಾಂತ್ಯ ಬೆತ್ತಲಿ ಅಪ್ಪ ನನ್ನ ಕಣ್ಣ ಕಸರು.
ಹರಿದು ಹಾಕಲಿ ಅಲ್ಲಿ ಬಿಳೆ ಹಕ್ಕಿ ಹಾಲಿನ ಮೊಸರ.
ಇರ್ಲಿ ಹೇಳ್ರಪ್ಪ, ಬರ್ಕೊಂತೀನಿ ನಿಮ್ಮಿಬ್ಬರ ಹೆಸರು.
ನಾನು ಕಾಂತೇಶ.
ನಾನು ಮಾಂತೇಶ.
ಕಾಂತೇಶ, ಮಾಂತೇಶ, ಮಾಂತೇಶ, ಕಾಂತೇಶ, ಎರಡೂ ತೇಶಗಳನ್ನು ತಗೊಂಡ್ರೆ ಕಾಮ ಆಯ್ತು. ಹೋಗತ್ತೆ ಡ್ಯೂಟಿ ಮಾಡಪ್ಪ, ಬಂದ್ ಕೆಲ ಮನೆಗೆ ಹೋಗಿ ಕುಂತ್ರಿ, ಬರ್ತೀನಿ.
ಮಾನ್ ಕಾಂತ್ಯ ಯಾರ್ಲೇ ಇವ ಬರ್ಕೊಂಡು ಹೋಗವ ಹಿಂಗ್ಯಾಕಂದವ?
ಅವ ಯಾರ ಇರ್ಲಿ, ಅವ ಹೆಂಗ ಇರ್ಲಿ, ನಾವು ಪೊಲೀಸರು, ಅವ ಪತ್ರಕರ್ತ. ನಡಿ ಹೋಗೋಣ.